Hi friends, welcome back to my channel. ನಾನು ನಿಮ್ಮ Shanthala ಉಮೇಶ್. ನಾವು ದೀಪಾವಳಿ ಹಬ್ಬನ 3 ದಿನ ಆಚರಿಸ್ತೀವಿ. ಫಸ್ಟ್ ದಿನ ಬೂರೆ ಹಬ್ಬ ಆಚರಿಸ್ತೀವಿ. ನೆಕ್ಸ್ಟ್ ದಿನ ಅಮಾವಾಸ್ಯೆ ಹಬ್ಬ ಮಾಡೋರು ಮಾಡ್ತಾರೆ, ಬಟ್ ನಾವು ಮಾಡಲ್ಲ. ಅದಾದಮೇಲೆ ಪಾಡ್ಯ ಆಚರಿಸ್ತೀವಿ. ಲಾಸ್ಟ್ಗೆ ವರ್ಷದೊಡ್ಕ ಹಬ್ಬನ ಆಚರಿಸ್ತೀವಿ. ನಮ್ಮ ಕಡೆ ತುಂಬ ವಿಶೇಷವಾಗಿ ಮಾಡ್ತಾರೆ ದೀಪಾವಳಿ ಹಬ್ಬನ. ನಾವು ಬೂರೆ ಹಬ್ಬನ ಬೆಳಗ್ಗೆ 6ರಿಂದ 7 ಗಂಟೆ ಒಳಗಡೆ ಬಾವಿಗೆ ಹೋಗಿ ಹೊಸ ನೀರು ತಗೊಂಡು ಅಲ್ಲಿ ಪೂಜೆ ಎಲ್ಲ ಮಾಡಿ ಹೊಸ ನೀರು ತಗೊಂಡು ಬಂದು ಮನೇಲಿಟ್ಟು ಪೂಜೆ ಮಾಡಿ ಅದಕ್ಕೆ ಎಡೆ ಎಲ್ಲ ಹಾಕಿ ಬಲೀಂದ್ರಾಯ ಅಂತ ಹೇಳ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ನಮಗೆ ದೀಪಾವಳಿ ಹಬ್ಬ ಇಲ್ಲಿಂದ ಶುರು. ಯಾವತ್ತು ಬೂರೆ ನೀರು ತರ್ತೀವಿ ಆವಾಗಿಂದ ಶುರು. ವರ್ಷಕ್ಕೆ ಒಂದೇ ಸರಿ ನಾವು ಗ್ರಾಮ ದೇವರಿಗೆ ಹಣಕಾಯಿ ಅಂತ ಮಾಡೋದು, ಪೂಜೆ ಪುನಸ್ಕಾರ ಎಲ್ಲ ಮಾಡೋದು ವರ್ಷಕ್ಕೆ ಒಂದೇ ಸರಿ ದೀಪಾವಳಿ ದಿನ ಮಾತ್ರ. ತುಂಬ ಮನೆಯೆಲ್ಲ ಕ್ಲೀನ್ ಮಾಡಿ ತುಂಬ ನಾವು ಈ ಹಬ್ಬಕ್ಕೆ ವಿಶೇಷವಾಗಿ ದೀಪಾವಳಿ ಹಬ್ಬಕ್ಕೆ ಕೊಟ್ಟೆ ಕಡುಬು ಅಂತ ಮಾಡ್ತೀವಿ, ಬಾಳೆ ಎಲೆ ಕಡುಬು. ಈ ಹಬ್ಬಕ್ಕೆ ಅದು ವಿಶೇಷ ಹಬ್ಬ, ಮಾಡಲೇಬೇಕು. ಇದು ನೆಕ್ಸ್ಟ್ ಡೇ ದೀಪಾವಳಿ ಹಬ್ಬದ ದಿನ ವಿಡಿಯೋ ಮಾಡಿರೋದು. ನಾವು ಏನು ಹಿಂದಿನ ದಿನ ಬೂರೆ ನೀರು ಅಂತ ತಂದಿರ್ತೀವಿ, ಅದನ್ನು ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿ ಕಾಲು ಪೂಜೆ ಮಾಡುವಂಥ ಪದ್ಧತಿ ಇರೋದು. ಮೊದಲೆಲ್ಲ ಕಾಲು ಪೂಜೆನ ಇಲ್ಲೇ ಹಸುನ ಕರ್ಕೊಬಂದು ಪೂಜೆ ಮಾಡ್ತಾಯಿದ್ವಿ. ಇವಾಗ ಹಸು ಬರಲ್ಲ, ಸುಮ್ಮನೆ ತೊಂದರೆ ಆಗುತ್ತೆ, ಅದಕ್ಕೆ ಗಾಳಿ ಜಾರುತ್ತೆ ಅಂದ್ಬಿಟ್ಟು
ಕೈ ಮುಗಿರಿ, ಎಲ್ಲ ಕೈ ಮುಗಿರಿ.
ಕೈ ಮುಖ ಆಡ್ತಾ ಬಾ, ಕೈ ಮುಗ್ಗು ಬೇಗ.
ನಾವು ಅಲ್ಲೇ ಕೊಟ್ಟಿಗೆಲೇ ಹೋಗಿ ಕಾಲು ಪೂಜೆ ಮಾಡುವಂಥ ಪದ್ಧತಿ ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ತಗೊಂಡೋಗಿ ಈಗೇನು ಪೂಜೆ ಮಾಡ್ತಾಯಿದ್ದೀವಿ ಬೂರೆ ನೀರೆಲ್ಲ ತಂದಿರೋದನ್ನು ಅದನ್ನು ಕಳಸ ಎಲ್ಲ ತಗೊಂಡೋಗಿ ಕೊಟ್ಟಿಗೆಯಲ್ಲಿ ಕಾಲು ಪೂಜೆ ಎಲ್ಲ ಮಾಡಿ ಮತ್ತು ಅದಕ್ಕೆ ಕಡುಬು ಹಣ್ಣು ಎಲ್ಲ ತಿನ್ನೋದಕ್ಕೆ ಕೊಟ್ಟು ಕಾಲು ಪೂಜೆ ಮುಗಿಸಿ ಆಮೇಲೆ ಗ್ರಾಮ ದೇವ್ರಿಗೆ ವರ್ಷಕ್ಕೆ ಒಂದೇ ಸರಿ ನಾವು ಪೂಜೆ ಮಾಡುವಂಥ ಪದ್ಧತಿ ಇರೋದು.
ಅದು ನಂಗೆ ಇತ್ಲ ತಿರುಗ್ತೈತಿ ದೇವ್ರು. ಕೈ ಇತ್ಲ ತಿರುಗ್ತೈತಿ.
ಅಲ್ಲಿಗೆ ಹೋಗಿ ಪೂಜೆ ಮಾಡೋದಕ್ಕೆ ಹೋಗ್ತೀವಿ ನಾವೆಲ್ಲ.
ಸಾಕು ಹೇಳ್ರಿ, ದೇವ್ರು ಎದ್ದು ಬಂದ.
ಸಾಕು ದೇವರು ಬರ.
ಯಾವುದೇ ಹಬ್ಬ ಇರಲಿ, ಹಬ್ಬದಲ್ಲಿ ದೊಡ್ಡವ್ರಿಗಿಂತ ಮಕ್ಕಳಿಗಿರೋ ಖುಷಿನೇ ಬೇರೆ, ಅವ್ರ ಸಂಭ್ರಮನೇ ಬೇರೆ. ನಮಗೂ ಹಾಗೆ ಅನಿಸುತ್ತೆ. ಬಟ್ ಈ ಥರ ಇರಲಿಲ್ಲ ನಮ್ಮ ಬಾಲ್ಯದಲ್ಲಿ ಹಬ್ಬ. ಹಬ್ಬದ ರೀತಿಯೇ ಬೇರೆ. ಇವಾಗೆಲ್ಲ ಹಬ್ಬಗಳ ಆಚರಣೆ ಎಲ್ಲನೂ ಕಡಿಮೆ ಆಗ್ತಾಯಿದೆ. ನಾವು ಚೆನ್ನಾಗಿರೋ ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ರೆಡಿಯಾಗಿ ದನ ಎಲ್ಲ ಊರ ಮುಂದೆ ಓಡಿಸ್ತಾಯಿದ್ರು. ಇವಾಗ ಅದು ಕಣ್ಮರೆಯಾಗಿದೆ. ಇವಾಗಿನ ಮಕ್ಕಳಿಗೆ ನೋಡೋಕೆ ಸಿಗ್ತಾಯಿಲ್ಲ ಅಂದಮೇಲೆ ಇನ್ನು ಮುಂದಿನ ಮಕ್ಕಳಿಗಂತೂ ಸಿಗೋದೇ ಇಲ್ಲ ಬಿಡಿ. ನಾವೆಲ್ಲ ಅದನ್ನೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ದೀಪಾವಳಿ ಹಬ್ಬ, ಗೌರಿ ಹಬ್ಬ, ಎಲ್ಲ ಹಬ್ಬ ಬಂತು ಅಂದರೆ ಖುಷಿ, ಆ ಖುಷಿನೇ ಬೇರೆ. ಬಟ್ ಇವಾಗಿನ ಮಕ್ಕಳಿಗೆ ಅಷ್ಟು ಖುಷಿ ಇಲ್ಲ. ಆ ಇರೋದರಲ್ಲಿ ಪರವಾಗಿಲ್ಲ ಅನ್ನೋ ಥರ ಇದೆ. ಇನ್ನು ಮುಂದಿನ ಮಕ್ಕಳಿಗೆ ಈ ಥರದ್ದೆಲ್ಲ ಖುಷಿ
ದೂರ ದೂರ.
ಸಾನು ಹೋಗೆ ಸಾನು.
ಸಿಗೋಕ್ಕೆ ಸಾಧ್ಯನೇ ಇಲ್ಲ.
ದೂರದಿಂದ ತಗೊಂಬ. ಆ ಕಡೆ ತಗೊಂಡು ಕೈ ಮುಗಿಲಿ.
ಏ ರಾಘ, ಬತ್ತಿ ಇಲ್ಲ, ಅಲ್ಲೇ ಇರ್ತೀಯಾ?
ಸಾಕು ನೋಡಿ.
ಕಟ್ಟನಾತೀಗ ಹಣ್ಕಾಯಿ ಎಲ್ಲ ಆಗೈತಾ?
ಹಾಂ, ಹಣಕಾಯಿ ಆತು, ಮಂಗಳಾರತಿ ಆತು. ಅಲ್ಲಿ ಈಗ ನೀನು ಒಂದು ದನಿಗೆ ತಮ್ಮ.
ಒಂದು ದನಿಗೆ ಒಂದು ಕಣ್ಣಿಗೆ ಕುಡಿ ಹೇಳ್ತೀನಿ.
ಒಂದು ಕಣ್ಣಿಗೆ ತಗೋ. ಇಲ್ಲಿ ಜೋಡಿಸಿತ್ತಲ್ಲ, ಜೋಡಿಸಲು ಮಾಡಲ್ಲ.
ಅಲ್ಲಿ ಮಾಡ್ಕೊ ಬರೋದ ಈಗ.
ಅಲ್ಲಿ ನೀವು ಬನ್ನಿ, ತಕೊಂಡು ಹಿಡ್ಕೊಂಡು.
ನಾನು ಒಂದೇ ಕಡೆ ನಿಂತ್ಕೊಂಡು ಮಾಡೋದಾ ಪಪ್ಪಂದೆಲ್ಲ ಆದ್ಮೇಲೆ ಅಥವಾ ಈಗ
ಅಲ್ಲ ಅಲ್ಲ, ನೀನು ಮಾಡ್ಕೊ ಬರ್ಬೋದು, ಅವ್ರಿಗೆ ಕಾಯೋದು ಬೇಕಾಗಿಲ್ಲ.
ಅಲ್ಲಿ ತಗೊಂಡೋಗಿ ಬರ್ತಾರ ಕೊಡ್ತೀನಿ ಅಂತ.
ಅಂತ ಹೋಗ್ರಿ.
ಅದು ಕಡೆ ಅಂಬೆ ಅಂಬೆ. ಅದೇನು ಒಂದು ಲೋಟ ಹಾಕಿ ಮಾಡ್ತಾರಲ್ಲ. ಹಾಂ.
ಅಲ್ಲಿ ಪಪ್ಪ ಮಾಡೋದು ನೋಡಿ. ಮಗಳ ಸರ್ಕಳ್ರಿ ಪಪ್ಪ ಮಾಡಿ.
ಹಾ, ಬಂದೆ ಬಂದೆ.
ಕೊಡು ಕೊಡು, ಹೊಡ್ತೆ.
ಇಟ್ಕ.
ನಮ್ಮೂರಲ್ಲಿ ಗ್ರಾಮ ದೇವ್ರ ಪೂಜೆನ ವರ್ಷಕ್ಕೆ ಒಂದೇ ಸರಿ ಮಾಡೋದು. ಇನ್ನು ಈ ವರ್ಷ ಬಿಟ್ಟರೆ ಮತ್ತೆ ಇನ್ನು ಪೂಜೆ ಮಾಡೋದು ಮುಂದಿನ ವರ್ಷವೇ ದೀಪಾವಳಿಗೆ ಪೂಜೆ ಮಾಡೋದು. ಯಾವುದೇ ಹರಕೆ ಕೊಡೋದಿರಲಿ, ಏನೇ ಇರಲಿ, ವರ್ಷಕ್ಕೆ ಒಂದೇ ಸರಿ ಮಾಡೋದು. ಹಾಗಾಗಿ ಅಲ್ಲಿ ಮನೇಲೆಲ್ಲ ಮುಗಿಸಿ ಗ್ರಾಮ ದೇವ್ರ ಪೂಜೆಗೆ ಆಲ್ಮೋಸ್ಟ್ ಎಲ್ಲರೂ ಬರ್ತಾರೆ. ಇನ್ನೇನು ಬರೋ ಅಂಥ ಪರಿಸ್ಥಿತಿಲಿ ಇಲ್ಲದೆ ಇರೋರು ಮಾತ್ರ ಬರಲ್ಲ, ಇನ್ನು ಎಲ್ಲರೂ ಬರಲೇಬೇಕು. ವರ್ಷಕ್ಕೆ ಒಂದೇ ದಿನ ಪೂಜೆ ಆಗಿರೋದ್ರಿಂದ ಹೋಗಿ ನಾನು ಹೋಗೋಷ್ಟೊತ್ತಿಗೆ ಎಲ್ಲ ಹಣ್ಣು ಎಲ್ಲ ಮುಗಿದೋಗಿತ್ತು. ನಾನು ಸ್ವಲ್ಪ ಲೇಟೇ ಆಯಿತು. ಚಿಕ್ಕ ನಮ್ಮ ಪಪ್ಪನ ಮನೆದು ಹೋದ ಸರಿ ಹರಕೆ ಕೊಡೋದಿತ್ತು. ದೇವ್ರಿಗೆ ಬೆಳ್ಳಿ ಮುಖ ಮಾಡಿಸ್ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ರು. ಹೋದ ವರ್ಷ ನಾವು ಹರಕೆ ಒಪ್ಸಿದ್ವಿ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ವರ್ಷಕ್ಕೆ ಒಂದೇ ಸರಿ ಹೋಗಿ ಕೈ ಮುಗಿಯೋದ್ರಿಂದ ಈ ದಿನ ಮಾತ್ರ ಇಲ್ಲಿ ಹೋಗ್ತಾರೆ. ಅದು ಏನು ಅಂತ ಗೊತ್ತಿಲ್ಲ, ಇನ್ನು ಯಾವತ್ತೂ ಹೋಗಲ್ಲ ಅಲ್ಲಿ. ದೀಪಾವಳಿ ದಿನ ಸಂಜೆ ಮಕ್ಕಳ ಖುಷಿನೇ ಬೇರೆ. ಅದೇ ಅವರು ಪಟಾಕಿ ಹೊಡೆಯೋದು, ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದರು. ಅವ್ರು ಮೂರು ಜನಂದೇ ಒಂದು ಪ್ರಪಂಚ. ಅವ್ರು ಕುಣಿಯೋದು, ಕೂಗೋದು, ಅವ್ರ ಆಟನೇ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮೂರು ಜನನೂ ಡ್ಯಾನ್ಸ್ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಆಗಿದ್ದರು. ವಿಡಿಯೋ ಮಾಡ್ಕೋತಾ ಡ್ಯಾನ್ಸ್ ಮಾಡ್ಕೋತಾ ಇದ್ರು. ನಾವು ಒಳಗಡೆ ಮಕ್ಕಳ ಖುಷಿನೇ ಬೇರೆ. ಕಿತ್ತಾಡಿಕೊಂಡು, ಅವ್ರು ಜಗಳ ಆಡಿಕೊಂಡು, ಅವ್ರು ಆಟ ಆಡಿಕೊಂಡು, ಅವ್ರವ್ರದ್ದೇ ಒಂದೊಂದು ರೀತಿ ನಡೀತಾ ಇತ್ತು. ಏನೋ ಒಂಥರ ಇದನ್ನೆಲ್ಲ ನೋಡೋದಕ್ಕೆ ಖುಷಿಯಾಗುತ್ತೆ. ಬಟ್ ನಮ್ಮ ಪಟಾಕಿ ಎಲ್ಲ ಖಾಲಿ ಆದಮೇಲೆ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದ್ರು. ಏನೋ ಒಂದು ಮಾಡ್ತಾಯಿದ್ರು ಮೂರು ಜನ ಸೇರಿ. ಇವ್ರನ್ನ ಹಿಡಿಯೋದೇ ನಮಗೊಂದು ದೊಡ್ಡ ಕೆಲಸ ಆಗೋಗಿತ್ತು. ಚಿನ್ನು ಕಾಣಿಸಲ್ಲ.
ಇದು ವರ್ಷದೊಡ್ಕ ಹಬ್ಬನ ವಿಡಿಯೋ ಆಗಿರುತ್ತೆ. ಮೂರು ವಿಡಿಯೋನು ಒಂದೇ ವಿಡಿಯೋದಲ್ಲಿ ಹಾಕಿರ್ತೀನಿ.
ಅಲ್ಲೇ ಕಾಣಿಸ್ತಾ ಇದೆ ನೋಡಿ.
ವರ್ಷದೊಡ್ಕ ಹಬ್ಬದ ದಿನ ತೋಟದಲ್ಲಿ ಪೂಜೆ ಮಾಡೋಣ ಅಂತ ಪಪ್ಪ, ನಾನು, ನನ್ನ ಮಗಳು ಹೋಗ್ತಾ ಇದ್ದೀವಿ.
ಕಾಣಿಸ್ಬೇಕಲ್ಲ.
ಏಯ್ ನಡಿಯ ಚೋಟು ನಡಿ.
ಕಸು ಕಕ್ಕ. ಮಮ್ಮಿ.
ಮಗ ಖಾಲಿ ಬಲ್ಲಿ ಹೊಡಿತೆ.
ಕಾಲಿಗೆ ಚುಚ್ಚೈತೆ ನೋಡಲ್ಲ ಪಪ್ಪಗೆ.
ಕೊಡು, ಎಷ್ಟೊತ್ತಾಯ್ತು? ನಾನು ಇವಾಗ ನಾನು ವಿಡಿಯೋ ಕೊಡು, ನಾನು ಅಂದೆ, ನೀನು ಹೆಂಗೆ ಕೊಡ್ತಾ ಇಲ್ಲ? ಈಗ ಊಟ ಮಾಡಲ್ವಾ?
ಇವಾಗ ಹೋಗ್ಬಿಟ್ಟು ಊಟ ಮಾಡೋದು. ನೀ ಕೈ ಬಿಟ್ಬಿಡು ಚಿನ್ನ.
ಅಪ್ಪಯ್ಯ ಏನಂತೆ?
ಸೈಡ್ ಬಾ.
ಯಾಕೆ ಮಮ್ಮಿ?
ಪಾಪ ಬ್ಲೌಸ್ ಮೇಲೆ ಕೆಡಕ್ಬೇಡ. ಅಲ್ಲೇ ಇದ್ರೆ ಅಲ್ಲೇ ಇರಲಿ ಬಿಡು ಅತ್ಲಾಗೆ.
ಓ.
ಮಗ, ಅಲ್ಲಿ ಮರ ಸೈಡಿಗೆ ಹೋಗು, ಹೋಗಮ್ಮ. ಒಂದು ಸೈಡಿಗೆ ನಿಂತ್ಕೋ, ಮಳೆ ಬೀಳಲ್ಲ. ಪ್ಲೀಸ್.
ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫೋಟೋ ಎಲ್ಲ ತಗೊಂಡು ಪೂಜೆ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನಮ್ಮ 3 ದಿನದ ದೀಪಾವಳಿ ಹಬ್ಬ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಅದೇನು ಫೋಟೋ ಅಲ್ಲ.
ಹೆಚ್ಚು ಹೆಚ್ಚು ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. Thank you for all, thank you for watching, thank you.
ಆಯ್ತು.
ತೆಗ್ದೆ ಫೋಟೋನ.